ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ದೊಡ್ಡ ಗಂಜೂರಿನಿಂದ ಕದರಿ ಪಾದಯಾತ್ರೆ ಮೊದಲನೇ ದಿನ ರಾತ್ರಿ ಕೋನಕುಂಟ್ಲಿನಲ್ಲಿ ಆತಿಥ್ಯ. ಚಿಂತಾಮಣಿ ತಾಲೂಕಿನ ದೊಡ್ಡಗಂಜೂರಿನಿಂದ ನಾಲ್ಕನೇ ವರ್ಷದ ಪಾದಯಾತ್ರೆ ಕದ್ರಿಯಲ್ಲಿರುವ ಶ್ರೀ ಖಾದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯಕ್ಕೆ ಸುಮಾರು ಐನೂರು ಮಂದಿ ಭಕ್ತಾದಿಗಳು ದೊಡ್ಡಗಂಜೂರು ಹಾಗೂ ಸುತ್ತಮುತ್ತ ಗ್ರಾಮಗಳಿಂದ ಸಾಮೂಹಿಕವಾಗಿ ಪಾದಯಾತ್ರೆಗೆ ತೆರಳಿದರು. ಗುರುವಾರ ಬೆಳಗ್ಗೆ ದೊಡ್ಡಗಂಜೂರಿನಲ್ಲಿರುವ ಶ್ರೀ ಬಾಲಾಂಜನೇಯ ಸ್ವಾಮಿ ದೇಗುಲದಲ್ಲಿ ಪೂಜೆ ಸಲ್ಲಿಸಿ ಹೊರಟ ಭಕ್ತಾದಿಗಳು ಶ್ರೀ ಕ್ಷೇತ್ರ ಕೋನಕುಂಟ್ಲಿನಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹ ವೆಂಕಟರಮಣ ಸ್ವಾಮಿ ದೇವಾಲಯದ ಆವರಣದಲ್ಲಿ ಆತಿಥ್ಯವನ್ನು ಪಡೆದು ವಿಶ್ರಾಂತಿ ಪಡೆದರು. ನಾಲ್ಕನೇ ವರ್ಷದ ಪಾದಯಾತ್ರೆಗೆ ನೇತೃತ್ವವನ್ನು ವಹಿಸಿಕೊಂಡಿದ್ದ ನಾಗರಾಜಪ್ಪ ಮತ್ತು ಈರಪ್ಪರವರಿಗೆ ಬಿಲ್ಲಾಂಡ್ಲಹಳ್ಳಿ ಗ್ರಾಮದ ಮುಖಂಡರಾದ ಆದೆಪ್ಪರವರು ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಮಾತನಾಡಿದ ಅವರು, ನಾಗರಾಜಪ್ಪ ಮತ್ತು ಈರಪ್ಪರವರು ಕಳೆದ ಮೂರು ವರ್ಷಗಳಿಂದ ಯಶಸ್ವಿಯಾಗಿ ಪಾದಯಾತ್ರೆ ಕೈಗೊಂಡಿರುವುದು ಅಭಿನಂದನೀಯ. ನನ್ನ ನೇತೃತ್ವದಲ್ಲಿ ತಿರುಪತಿ ಧರ್ಮಸ್ಥಳಕ್ಕೆ ಇಪ್ಪತ್ತು ವರ್ಷಗಳಿಂದ ಪಾದಯಾತ್ರೆ ಕೈಗೊಂಡಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಕರೆದುಕೊಂಡು ಹೋಗಲು ಸಾಧ್ಯವಾಗಲಿಲ್ಲ. ಇವರು ಮಾಡುತ್ತಿರುವ ಸೇವೆ ಅನನ್ಯ. ನಾನೂ ಸಹ ಎಲ್ಲ ಭಕ್ತಾದಿಗಳಿಗೆ ಶುಕ್ರವಾರ ಬೆಳಗ್ಗೆ ಉಪಹಾರ ನೀಡುತ್ತಿದ್ದೇನೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕೋನಕುಂಟ್ಲಿನಲ್ಲಿ ಭೋಜನಕ್ಕೆ ಸಂಬಂಧಿಸಿದ ಅಡಿಗೆ ಪಾತ್ರೆಗಳನ್ನು ನೀಡಿದ ಸೋನಾ ಕೃಷ್ಣಾರೆಡ್ಡಿರವರಿಗೆ, ಆದೆಪ್ಪರವರಿಗೆ ಮತ್ತು ಪಾದಯಾತ್ರೆಗೆ ಸಹಕರಿಸಿದ ಮುಖಂಡರಿಗೆ ಹಳದಿ ಶಲ್ಯ ವಸ್ತ್ರವನ್ನು ನೀಡಿ ಗೌರವಿಸಲಾಯಿತು.
ವರ್ಷ ಎಂಟೂವರೆ ತಿಂಗಳ ಕಾಲ ತಿರುಪತಿಗೆ ಯಾತ್ರೆ ಹೋಗ್ತಾ ಇದ್ದಾರೆ. ನಾಳೆ ನಿಮಗೆಲ್ಲ ಬೆಳಗಿನ ಉಪಹಾರ ಅಲ್ಲೇ ನಮ್ಮೂರಲ್ಲಿ ಅಂತ ನಮ್ಮ ಸಾರು, ನಮ್ಮ ಅಂತಂದ್ರೆ ನಮ್ಮ ಕುಲಸ್ಥರಾಗಿರ್ತಕ್ಕಂಥ ಮಂಜುನಾಥ್ ಸರ್ ಅವರು. ನಾನು ಬ- ಬಟ್ಲಹಳ್ಳಿ ಶಾಲೆಯಲ್ಲಿ ಶಿಕ್ಷಕನಾಗಿ ಕೆಲಸ ಮಾಡ್ತಿದ್ದೆ. ನಾನು ಏಪ್ರಿಲ್ ನಿವೃತ್ತಿದ್ದೀನಿ. ಅವ್ರು ನನ್ನ ನೆಚ್ಚಿನ ಒಡನಾಡಿಗಳು ಮಂಜುನಾಥ್ ಸರ್ ಅವರು, ಬಿಲ್ಲಣ್ಣಳ್ಳಿಯವರು. ಇವ್ರ ಬಗ್ಗೆ ಹೇಳಿದ್ರು ನನಗೆ. ಅವರು ಈ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದಕ್ಕೋಸ್ಕರವಾಗಿ ನಮ್ಮ ನಾಗರಾಜಪ್ಪನ ಸರ್ ಅವರಿಂದ ಮತ್ತು ಈರಪ್ಪನವರ ಪರವಾಗಿ ಮತ್ತು ಎಲ್ಲರ ಭಕ್ತರ ಪರವಾಗಿ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಹಲೋ, ನಮ್ಮ ಹೆಸರು ಆದಪ್ಪ ಅಂತ. ನಾವು ಕಾರ್ಪೆಂಟರ್ ಕೆಲಸ ಮಾಡೋದು. ನಾವೇನು ದೊಡ್ಡ ಮುಖಂಡರೇನಲ್ಲ. ನಾವು ಒಂದು ಇಪ್ಪತ್ತು ವರ್ಷ ಪಾದಯಾತ್ರೆ ಮಾಡಿದ್ವಿ. ಇಪ್ಪತ್ತು ಒಂದು ಪಾದ- ಪಾದಯಾತ್ರೆ ಆಗೋಗಿದೆ. ಆದ್ರೂ ಇಷ್ಟು ಜನರು ನೋಡಕ್ಕೂ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ನಾವೇನು ನಾವು ಮಾಡೋ ಫೆಸಿಲಿಟಿ ಇವತ್ತು ಯಾರು ಮಾಡಿಲ್ಲ ಈ ಪಾದಯಾತ್ರದಲ್ಲಿ. ಅಷ್ಟು ಫೆಸಿಲಿಟಿ ಮಾಡಿದ್ರು ನಮ್ಗೆ ಇಷ್ಟು ಜನರು ನೋಡೋಕ್ಕಾಗಿಲ್ಲ. ಯಾಕಂದ್ರೆ ನಾವು ಮೆಡಿಸಿನ್ ಕೊಡ್ತೀನಿ, ಕಾಫಿ ಟೀ ಕೊಡ್ತೀನಿ, ಬಿಸಿ ನೀರು ಕೊಡ್ತೀನಿ, ಪ್ರತಿ ಸಲಿನೂ ಅಡಿಗೆ ಕೊಡ್ತೀನಿ, ಎಲ್ಲ ಸವಲತ್ತುಗಳು ಕೊಡ್ತೀನಿ, ಕೆಳಗಡೆಗೆ ಜಮಖಾಂಗಲ್ ಕೊಡ್ತೀನಿ. ಆದ್ರೂ ಈ ಜನರು ನೋಡೋಕ್ಕೂ ನನಗೆ ತುಂಬಾ ಖುಷಿ ಆಯ್ತು. ನಾವು ಮೂರು ವರ್ಷದಿಂದ ನಾಗರಾಜಪ್ಪನ ಹೇಳಿದ್ದೀನಿ, ನಮ್ಮೂರ್ ಮೇಲೆ ನೀವು ಹೋಗ್ತೀರಿ, ನಾವು ವಾಕಿಂಗ್ ಹೋಗಿ ಬಂದ ಮೇಲೆ ನಿಮ್ಮನ್ನು ನೋಡ್ತಾ ಇದ್ದೀನಿ.
ನಾವು ಒಂದ್ಸಲಿ ನಮ್ಮ ಮನೆ ಹತ್ರ ಕಾಫಿನೋ ನೀರೋ ಏನಾದ್ರೂ ಕೊಡ್ತೀನಿ, ನಮ್ಗೆ ಒಂದ್ಸಲಿ ಹೇಳಿ ಅಂತ ಹೇಳಿದ್ದೀನಿ. ಮೂರು ಸಲ ಹೇಳಿದ್ರೆ ಈ ಸಲ ಹೇಳಿದ್ದಾರೆ. ಅದಕ್ಕೋಸ್ಕರ ನಾವು ಗೌರವ ಕೊಟ್ಟು ನಾವು ಇವತ್ತು ಇವ್ರು ನೋಡ್ಬೇಕು, ನಿಮ್ಮ ಎಷ್ಟು ಜನರು ಬರ್ತಾ ಇದ್ದಾರೆ, ಯಾವ ತರ ಬರ್ತಾ ಇದ್ದಾರೆ ಅಂತ ನೋಡ್ಬೇಕು ಅಂತ ನಾವು ಬಂದಿದ್ದೀವಿ. ನೀವು ಇಷ್ಟು ಜನ ಬಂದಕ್ಕೂ ನಮ್ಗೆ ತುಂಬಾ ಖುಷಿ ಆಯ್ತು. ಆದ್ರೂ ನಿಮ್ಗೂ ಒಂದು ಜವಾಬ್ದಾರಿ ಅಂತ ಇರಬೇಕು ಬರೋರ್ಗೆ. ಏನಂದ್ರೆ ನಾವ್ ಇಷ್ಟು ಜನ ಬರ್ತಾ ಇದೀವಿ ಅಂತ ನೀವೆಲ್ಲ ಒಂದು ಲೀಸ್ಟು ಮಾಡ್ಬೇಕು. ಒಂದನೇದು ಒಂದು ಜವಾಬ್ದಾರಿಯಾಗಿ ಮುಂದೆ ಹಿಂದೆ ನೋಡ್ಕೊಂಡು ಹೋಗ್ಬೇಕು. ಇವಾಗ ಕರ್ಕೊಂಡು ಹೋಗೋದು ತುಂಬಾ ಕಷ್ಟ ಅಂತ ತಿಂತೀರಿ, ತುಂಬಾ ಈಸಿ. ನೀವು ನಡ್ಕೊಂಡು ಹೋಗೋರು ತುಂಬಾ ಸುಲಭವಾಗಿ ಹೋಗ್ಬೇಕು. ತುಂಬಾ ಕಷ್ಟ ಇದೆ ನಡೆಯೋದು. ರೋಡಲ್ಲಿ ಯಾವನೋ ಫೋನ್ ಮಾತಾಡ್ತಾ ಇರ್ತಾನೆ, ಎಲ್ಲೋ ಹೋಗ್ತಾ ಇರ್ತೀವಿ, ಯಾವ್ದೋ ಗಾಡಿ ಬರ್ತದೆ, ಯಾರ್ದು ಆಗ್ತದೋ ಏನೋ ಭಯ. ಕರ್ಕೊಂಡು ಹೋಗೋರು ಈಜಿ ಅಂತ ಇರೋದು ಅಂದ್ರೆ ಎಷ್ಟೋ ದಿವಸಗಳು ನಿದ್ರೆ ಹೋಗೋಕ್ಕಾಗಲ್ಲ. ಈ ಪಾದಯಾತ್ರೆ ಅಂದ್ರೆ ನಾವು ಇಪ್ಪತ್ತೊಂದು ವರ್ಷ ಹೋರಾಟ ಮಾಡಿದ್ದೀವಿ. ಪ್ರತಿ ವರ್ಷನೂ ಹೋಗ್ತಾ ಇದ್ದೀವಿ ತಿರುಪತಿಗೆ. ಪ್ರತಿ ವರ್ಷ ಹೋಗ್ಬಿಟ್ಟು ನಾವು ನೋಡಿದ್ದೀವಿ. ನಿಮ್ಗೂ ಒಂದು ಜವಾಬ್ದಾರಿ ಇರ್ಲಿ, ಎಲ್ಲ ಒಗ್ಗಟ್ಟಾಗಿ ಹೋಗಿ ಒಗ್ಗಟ್ಟಾಗಿ ಬನ್ನಿ. ಯಾರು ನೋವು ಬಂದ್ರು ನನಗೆ ಬಂದಕ್ಕೆ ಯಾವ ತರ ಇರ್ತದೆ ಅದೇ ತರ ಇರ್ತದೆ. ಇವತ್ತು ನೀವೆಲ್ಲರೂ ಒಗ್ಗಟ್ಟಾಗಿದ್ದು ನಾಳೆ ದಿವಸ ಪಾಪನ ಕೈಯಲ್ಲಿ ಆಗಿಲ್ಲ ಅಂದ್ರೂ ನೀವೆಲ್ಲರೂ ಕೈ ಹಾಕಿ ಮಾಡ್ಬೇಕಿದು. ಇದು ತುಂಬಾ ಒಳ್ಳೆ ಕೆಲಸ. ನಾವು ನಾವು ಒಬ್ಬನೇ ಕಾರ್ಪೆಂಟ್ರು, ನಮ್ಮ ಜೊತೆಯಲ್ಲಿ ಯಾರೂ ಇಲ್ಲ. ಇವತ್ತು ನಮ್ಮ ಹತ್ರ ಒಂದು ಹದಿನೈದು ಜನ ಕೆಲಸವ್ರು ಇದ್ದಾರೆ. ನನಗೂ ಒಂದು ಗೌರವ ಇದೆ, ಜನರಲ್ಲಿ ನಾವು ಇದ್ದೀನಿ. ಒಂದು ಮೂರು ದೇವಸ್ಥಾನ ಕಟ್ಟಿಸಿ ಪ್ರತಿಷ್ಠಾಪನೆ ಮಾಡಿಸಿದ್ದೀವಿ. ಎಷ್ಟೋ ಗೌರವ ಬಂದಿತ್ತು ಕೇಳಕ್ಕೆಲ್ಲ. ಈ ಪಾದಯಾತ್ರೆ ಅಂದ್ರೆ ಕರ್ಕೊಂಡು ಹೋಗೋವನ್ಕಂತೆ ಹೋಗೋವನ್ಗೂ ಇನ್ನೂ ತುಂಬಾ ಪುಣ್ಯ ಸಿಗ್ತದೆ. ಅದು ಅರ್ಥ ಮಾಡ್ಕೊಂಡು ನೀವೆಲ್ಲರೂ ಒಂದೊಬ್ಬ ಒಗ್ಗಟ್ಟಾಗಿ ಇದೇ ತರನೇ ಪ್ರತಿ ಸಂವತ್ಸರನೂ ಹೋಗಿ ರಾಜಕೀಯಗಳು ಮಾಡ್ಕೊಂಡು ಗುಂಪು ಗುಂಪು ಚದೆ ಹೋಗು, ಈ ತರ ಯಾವುದು ಮಾಡಬೇಡ. ಹೆಂಗಸರು ಚೆನ್ನಾಗಿ ನೋಡ್ಕೋ, ಎಲ್ಲ ಅಕ್ಕ ತಂಗಿ ತರ ಕರ್ಕೊಂಡು ಹೋಗ್ಬೇಕು, ಕರ್ಕೊಂಡು ಬರ್ಬೇಕು. ನಾಳೆ ನಾವು ನಮ್ಮೂರಲ್ಲಿ ಟಿಫನ್ ನಮ್ಮ ಮನೆ ಹತ್ರ ಬಡ್ಸೋಣ ಅಂತ ನಾವಿದ್ದು. ಇವಾಗ ಏನಂದ್ರೆ ಏಳು ಗಂಟೆಗೆ ಬಂದ್ಬಿಡ್ತೀವಿ ನೀವು, ಮನೆ ಹತ್ರ ಟಿಫನ್ ಕೊಡಕ್ ಆಗಲ್ಲ ನಿಮ್ಗೆ. ನಾವು ಸ್ವಲ್ಪ ದಾರಿ ಮುಂದಕ್ಕೆ ತಂದು ನಾವು ಎಲ್ಲರಿಗೂ ಟಿಫನ್ ಕೊಡ್ಬೇಕು ಅಂತ ನನ್ಗೆ ಆಸೆ ಇದೆ. ನಾಳೆ ನಾವೆಲ್ಲರಿಗೂ ನಿಮ್ಗೂ ಒಂದು ಕೂಟ ಒಂದ್ಸಲಿ ಆದ್ರೂ ನಾವು ಟಿಫನ್ ಕೊಟ್ಬಿಟ್ಟು ಬರೋಣ ಅಂತ ಒಂದು ಆಸೆ ಇದೆ. ಇಷ್ಟು ಜನರು ನಾವು ನೋಡಕ್ ಆಗ್ತಾ ಇಲ್ಲ, ನೋಡಿದ್ರೆ ತುಂಬಾ ಖುಷಿ ಆಗ್ತಾ ಇದೆ. ಪಾಪನ್ನ ಇಷ್ಟು ನಾಲ್ಕು ವರ್ಷಕ್ಕೆ ಇಷ್ಟು ಜನರನ್ನು ಬೆಳೆಸಿದಾರೆ ಅಂದ್ರೆ ನಮ್ಗೆ ಯಾವ ತರ ಬೆಳೆಸ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಇಷ್ಟು ಜನರು ಬಂದ್ರೆ ನಾವು ಒಂದು ತಲೆಗೆ ಐನೂರು ರೂಪಾಯಿ ದುಡ್ಡು ಕೊಡ್ತೀನಿ. ನಮ್ಮ ಪಾದಯಾತ್ರೆಗೆ ಎಲ್ಲ ಖರ್ಚು ಇಕ್ಕಿ ಮನುಷ್ಯಗೆ ಒಂದು ಐನೂರು ರೂಪಾಯಿ ಒಬ್ಬೊಬ್ಬರು ಕೊಡ್ತೀನಿ, ಬರಲ್ಲ. ಅದು ಎಷ್ಟು ಭಕ್ತಿ ಇದೆಯೋ ಏನೋ ಗೊತ್ತಿಲ್ಲ ಪಾಪಂತ, ನಮ್ಮ ಕೈಯಲ್ಲಂತೂ ಆಗ್ತಾ ಇಲ್ಲ ಇಷ್ಟು ಜನರನ್ನು ಕರ್ಕೊಂಡು ಹೋಗಕ್ಕೆ. ನಾವು ಒಂದು ಇಪ್ಪತ್ತು ಒಂದು ಪಾದಯಾತ್ರೆ ಆಗಿದೆ, ಮೂರು ಸಲ ಧರ್ಮಸ್ಥಳ ಹೋಗಿದ್ದೀವಿ, ಇಬ್ಬರೇ ಹೋಗಿದ್ದೀವಿ, ಏಳು ಜನ ಹೋಗಿದ್ದೀವಿ, ಐದು ಜನ ಹೋಗಿದ್ದೀವಿ ಧರ್ಮಸ್ಥಳಕ್ಕೆ. ಹತ್ತು ಜನ ಹೋಗಕ್ಕಾಗಿಲ್ಲ. ತಿರುಪತಿ ಹದಿನೆಂಟು ಸಲ ಮಾಡಿದ್ದೀನಿ, ಹದಿನೆಂಟು ವರ್ಷ ಆಗೋಯ್ತು. ಈ ಸಲ ಡಿಸೆಂಬರ್ ಇಪ್ಪತ್ತ್ ಮೂರಕ್ಕೆ ನಮ್ಮೂರು ಚಿಂತಾಮಣಿ ಬಿಟ್ಟಿದ್ರೆ ಬಿಲ್ಲಾಂಗಲ್ಲಿ ಬರ್ತಾರೆ. ಇಪ್ಪತ್ನಾಲ್ಕು ಬಿಲ್ಲಾಂಗಲ್ಲಿ ಬಿಟ್ಟು ಏಳನೇ ತಾರೀಕು ಇಪ್ಪತ್ತೇಳನೇ ತಾರೀಕು ನಾವು ತಿರುಪತಿಗೆ ಹೋಗ್ತೀವಿ. ಆದ್ರೂ ಇನ್ನೂರು ಜನ ಆಗಕ್ಕೂ ನಮ್ಮಲ್ಲಿ ಸಾಧ್ಯವಿಲ್ಲ. ಬರಬೇಡ ಅಂತ ಯಾರು ಹೇಳಲ್ಲ, ಆದ್ರೂ ಬರಕ್ಕಾಗಲ್ಲ ನಮ್ಮ ಜೊತೆಯಲ್ಲಿ ಅಷ್ಟು ಜನರು. ಇಷ್ಟು ಜನರು ಒಗ್ಗಟ್ಟಾಗಿ ಬರ್ತಾ ಇದ್ದಾರೆ, ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲರೂ ಆರಾಮಾಗಿ ಸಂತೋಷವಾಗಿ ಹೋಗಿ ಬನ್ನಿ.
ಸರ್, ದೊಡ್ಡಗಂಜೂರಿಂದ ಕದಿರಿ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಪಾದಯಾತ್ರೆ ಹಮ್ಮಿಕೊಂಡಿದ್ದೀರಾ.
ಹಾಂ ಹೇಳಿ. ಹೌದು,
ಎಷ್ಟು ವರ್ಷಗಳಿಂದ ಇದು ಈ ಒಂದು ಪಾದಯಾತ್ರೆ ಹಮ್ಮಿಕೊಳ್ತಾ ಇದ್ದೀರಾ?
ಇದು ನಾಲ್ಕನೇ ವರ್ಷ, ನಾಲ್ಕನೇ ವರ್ಷದಿಂದ ಹೋಗ್ತಾ ಇದ್ದೀವಿ.
ಹಾ, ಅಂದ್ರೆ ದೊಡ್ಡಗಂಜೂರು ಮಾತ್ರನಾ, ಮಾ ಸುತ್ತಮುತ್ತ ಗ್ರಾಮಗಳೇನ?
ದೊಡ್ಡಗಂಜೂರು ಮತ್ತು ಸುತ್ತಮುತ್ತಲ ಗ್ರಾಮಗಳಿಂದ
ಎಷ್ಟು ಗ್ರಾಮಗಳಿಂದ ಬರ್ತಾ ಇದ್ದಾರೆ ಜನ?
ಒಂದು ಏಳೆಂಟು ಗ್ರಾಮಗಳಿಂದ ಬರ್ತಾ ಇದ್ದೀವಿ.
ಎಷ್ಟು ಭಕ್ತಾದಿಗಳು ಬರ್ತಾ ಇದ್ದಾರೆ ಈ ಪಾದಯಾತ್ರೆ?
ಏನು ಸರ್?
ಈ ಪಾದಯಾತ್ರೆಯಲ್ಲಿ ಎಷ್ಟು ಜನ ಭಕ್ತಾದಿಗಳು?
ಈಗ ಈ ಸಲ ಪಾದಯಾತ್ರೆಯಲ್ಲಿ ಒಂದು ನಾನ್ನೂರಿಂದ ನಾ ಐನೂರು ಜನ ಬಂದಿದ್ದೇವೆ ನಾವು ಭಕ್ತಾದಿಗಳು.
ಹಾ, ಎಷ್ಟು ದಿನಗಳ ಕಾಲ ಇದು ಒಂದು ಪಾದಯಾತ್ರೆ?
ಹ್ಞೂ ಮೂರು ದಿವಸಗಳ ಕಾಲ ಪಾದಯಾತ್ರೆ ಇದು. ಮೂರು ದಿವಸ ಮೂರು ದಿವಸ.
ಯಾವಾಗ ನೀವು ಪ್ರಾರಂಭ ಮಾಡಿದ್ದು? ಇವತ್ತು ಬೆಳಿಗ್ಗೆ?
ಇವತ್ತು ಬೆಳಗ್ಗೆ ಹತ್ತು ಗಂಟೆಯಿಂದ ನಾವು ಪಾದಯಾತ್ರೆ ಹಮ್ಮಿಕೊಂಡಿದ್ದೀವಿ.
ಹಾ
ಈಗ ಒಂದೇ ರಾತ್ರಿ ಇದು ಕೋನಕುಂಟ್ಲೆ
ಹಾ ಹಾ ನಾಳೆ ರಾತ್ರಿ ಎಲ್ಲಿ ಹಾಲ್ಟ್ ಆಗ್ತೀರಾ?
ಚೀಟುಮೋರಪಲ್ಲಿ ಅಂತ ಐತೆ ಅಲ್ಲಿ, ಅಲ್ಲಿ ಇರ್ತೀವಿ ರಾತ್ರಿ.
ಹಾ,
ಅಲ್ಲಿ ಇದ್ದು
ಮತ್ತೆ ಕದ್ರಿಗೆ ಯಾವಾಗ ತಲುಪ್ತೀರಾ ನೀವು?
ಕದ್ರಿಗೆ ಶನಿವಾರ ಆರು ಗಂಟೆ ಆ ಮಧ್ಯದಲ್ಲಿ ತಲುಪ್ತೀವಿ, ಸಾಯಂಕಾಲ ಆರು ಗಂಟೆ.
ಇದೊಂದು ಸಾಮೂಹಿಕ ಪಾದಯಾತ್ರೆ ಪ್ರತಿ ವರ್ಷನೂ ಹಮ್ಮಿಕೊಳ್ತಾ ಇದ್ದೀರಾ?
ಹೌದೌದು,
ನಿಮ್ಗೆ ಏನ್ ಅನಿಸ್ತಾ ಇದೆ ಈ ಒಂದು ಪಾದಯಾತ್ರೆಯಿಂದ? ಭಕ್ತಾದಿಗಳ ಒಂದು ಒಂದು ಮನೋಭಾವ ಯಾವ ರೀತಿ ಇದೆ?
ಪರವಾಗಿಲ್ಲ. ಬ ಭಕ್ತಾದಿಗಳು ನಾವು ಅಂದ್ಕೊಂಡಿದ್ದೆಲ್ಲ ನಾವು ಆಮೇಲೆ ಹರಕೆ ಎಲ್ಲ ಈಡೇರ್ತಾ ಇದೆ ಅಂತೇಳಿ ಎಲ್ಲರೂ ಭಕ್ತಾದಿಗಳು ಒಂದು ವರ್ಷಕ್ಕಿಂತ ವರ್ಷ ಜಾಸ್ತಿ ಆಗ್ತಾನೆ ಇದ್ದಾರೆ.
ನೀವು ಮೊದಲನೇ ವರ್ಷ ಪ್ರಾರಂಭ ಮಾಡುವಾಗ ಎಷ್ಟು ಜನರಿಂದ ಪ್ರಾರಂಭ ಆಯ್ತಿದ್ದು?
ಒಂದು ನೂರ ಅರವತ್ತು ಜನ ಬಂದಿದ್ದು ಮೊದಲು, ಆಮೇಲೆ ಎರಡನೇ ವರ್ಷ ಬಂದು ಇನ್ನೂರೈವತ್ತು, ಮೂರನೇ ವರ್ಷ ಬಂದು ಮುನ್ನೂರೈವತ್ತು, ಈ ಸಲ ಐನೂರು ಜನ ಆಗಿದ್ದಾರೆ ನಾಲ್ಕನೇ ವರ್ಷ.
ಒಟ್ಟಾರೆ ನಿಮ್ಗೆ ಖುಷಿ ಅನಿಸ್ತಾ ಇದೆ ಒಂದು ಪಾದಯಾತ್ರೆ?
ನಾವು ಖುಷಿ ಖುಷಿ ಖುಷಿ.
ದೈವರ ಸನ್ನಿಧಿಗೆ ಒಂದು ಪಾದಯಾತ್ರೆ ಮೂಲಕ ತೆರಳ್ತಾ ಇದ್ದೀರಾ.
ಹೌದೌದು.
ಪಾದಯಾತ್ರೆ ಮಾಡಬೇಕು ಅಂತ ಮೊದಲನೇ ವರ್ಷ ನಿರ್ಧರಿಸಿರ್ತಾರೆ. ಅದು ಕೇವಲ ನೂರ ಅರವತ್ತು ಜನ ಮಾತ್ರ ಮೊದಲನೇ ವರ್ಷದಲ್ಲಿ ಪಾದಯಾತ್ರೆ ಬಂದಿರ್ತಾರೆ. ಆಮೇಲೆ ಅವರೇನು ಬಲವಂತ ಮಾಡ್ತಾ ಇಲ್ಲ. ಈಗ ನಾವು ಪಾದಯಾತ್ರೆ ಹೋಗ್ತೀವಿ ಅಂತ ಹೇಳಿದಾಗ ಆ ಸ್ವಾಮಿ ನರಸಿಂಹಸ್ವಾಮಿ ಅವರು ಅವರೇ ತನ್ನ ದೇವಸ್ಥಾನಕ್ಕೆ ಪಾದಯಾತ್ರೆ ಮೂಲಕ ಬರೋ ಬರಮಾಡ್ಕೊಳ್ಳೋದಕ್ಕೆ ಭಕ್ತಾದರ ಹೃದಯಗಳಲ್ಲಿ ಹೋಗಿ ಅವರ ಹೃದಯಗಳಲ್ಲಿ ನೆಲೆಸಿ ಪಾದಯಾತ್ರೆ ಹೋಗೋ ಅಂತ ಮಾಡ್ತಾ ಇದ್ದಾರೆ. ಅದು ದೇವರ ಮಹಿಮೆ. ಈಗ ಸುಮಾರು ಐನೂರು ಜನ ಮೇಲೆ ಬರ್ತಾ ಇದ್ದಾರೆ. ನಮ್ಮ ಊರಲ್ಲಿ ಎಲ್ಲರೂ ವಿಜೃಂಭಣೆಯಿಂದ ಅವರನ್ನು ಬೀಳ್ಕೊಡುಗೆ ಮಾಡಿಕೊಟ್ಟಿದ್ದಾರೆ. ದೇವರು ಆ ಈರಪ್ಪನವ್ರಿಗೆ ಮತ್ತು ನಮ್ಮ ನಾಗರಾಜಪ್ಪನವ್ರಿಗೆ, ಹಾರ್ಮೋನಿಯಂ ಗುರುಗಳಾದಂಥ ನಾಗರಾಜಪ್ಪನವ್ರಿಗೆ ಮತ್ತು ಎಲ್ಲ ಈ ಇದರಲ್ಲಿ ಭಾಗವಹಿಸುತ್ತಿರ್ತಕ್ಕಂಥ ಎಲ್ಲಾ ಭಕ್ತಾದಿಗಳಿಗೆ ಆಯಸ್ಸು, ಆರೋಗ್ಯ, ಸಕಲ ಐಶ್ವರ್ಯಗಳು ಅವರು ಕೊಟ್ಟು ಆ ದೇವರು ಅವರನ್ನು ಅವರ ಮನೆಯ ಮನದಲ್ಲಿ ನೆಲೆಸಲಿ ಅಂತ ನಾನು ಆ ದೇವರನ್ನು ಪ್ರಾರ್ಥಿಸ್ಕೊಳ್ತಾ, ಬಿಲ್ಲಾಂಡಳ್ಳಿ ಅವರು ನಾವು ಟಿಫನ್ ಕೊಡ್ತೀವಿ, ನಿಮ್ಗೆ ಏನ್ ಬೇಕೋ ಸೌಕರ್ಯ ಮಾಡ್ತೀವಿ, ಈ ಪಾದಯಾತ್ರೆ ಮಾಡ್ತಕ್ಕಂಥ ಭಕ್ತಾದಿಗಳನ್ನು ನೋಡಿ ನನಗೆ ಬಹಳ ಸಂತೋಷ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೂ ದೇವರು ಆಯಸ್ಸು ಆರೋಗ್ಯ ಕೊಡ್ಲಿ ಅಂತ ಆ ದೇವರನ್ನು ಪ್ರಾರ್ಥಿಸ್ತಾ ನಾಲ್ಕು ಮಾತುಗಳಾಡೋ ಅವಕಾಶ ಕೊಡ್ತಾರೆ.
ನಾವು ನಮ್ಮ ಒಂದು ಆ, ಏನೋ ಒಂದು ಸಿಸ್ಟಮ್ ಅವರು ನಮ್ಮ ಒಂದು ಕಾರ್ಯಕ್ರಮಕ್ಕೆ ಆ ಧ್ವನಿ ಕೊಟ್ಟಿದ್ದಾರೆ, ಅಳವಡಿಸಿಕೊಟ್ಟಿದ್ದಾರೆ. ಅವ್ರಿಗೂ ಸಹ ನಮ್ಮ ದೇವಾಲಯದ ಒಂದು ಅಸ್ತ್ರವನ್ನ ಅವ್ರಿಗೆ ತೋರಿಸ್ತಾ ಇದ್ವಿ. ಮತ್ತೆ ಇದಕ್ಕೆಲ್ಲಕ್ಕೂ ಮಿಗಿಲಾಗಿ ನಮ್ಮ ಇದಕ್ಕೂ ಎಲ್ಲಕ್ಕೂ ಮಿಗಿಲಾಗಿ ನಮ್ಮ ನನ್ನ ಮತ್ತೆ ನನ್ನ ನೆಚ್ಚಿನ ಮಾಜಿ ಚೇರ್ಮನ್ ಆಗಿರ್ತಕ್ಕಂತಹ ನಮ್ಮ ದೊಡ್ಡಗಂಜು ಗ್ರಾಮದ ನಾರಾಯಣ ಸ್ವಾಮಿ ಅವರು, ಮಾಜಿ ಯುವಕ ಯುವ ನಾಯಕರು ಯುವ ನಾಯಕರಾಗಿರ್ತಕ್ಕಂತಹ ಜಗನ್ನಾಥ್ ಅವರು, ಇನ್ನೂ ಅನೇಕ ಜನ ದೊಡ್ಡಗಂಜು ಗ್ರಾಮದ ಸುರೇಶ್ ಅವರು ಆಗಮಿಸಬೇಕು. ನಮ್ಮ ದೇವಾಲಯದ ಕರವಸ್ತ್ರ ಇದ್ರು. ಮತ್ತೆ ಶಿವಣ್ಣ ಅವರು ಆಗಮನ ಏನ್ ಮಾಡ್ತಾರೆ. ಇಂತಹ ಅನೇಕ ಜನ ಯುವಕರು ದೊಡ್ಡ ಮತ್ತೆ ಆ ಇಲ್ಲಿ ದೊಡ್ಡಗಂಜು ಗ್ರಾಮದ ಸಹ ವೇದಿಕೆ ಪರವಾಗಿ ನಮ್ಮ ಬುದ್ಧ ಹಲೋ ಮತ್ತೆ ನರಸಿಂಹ ನಾಯಕ್ ಅವರು ನರಸಿಂಹ ನಾಯಕ್ ಅವರು ಆಡ್ಗೋಳು ನರಸಿಂಹಪ್ಪನವರು ಇನ್ನೊಬ್ಬರು ಭಕ್ತರ ನಮ್ಮ ದೇವಾಲಯ ನೋಡಿ. ಆಮೇಲೆ ಮತ್ತೆ ಬಳ್ಳಾಪುರದ ಬಚ್ಚಪ್ಪನ ಮಗ ದೊಡ್ಡ ಗ್ರಾಮ ಕೂತ್ಕೊಂಡಿದ್ದಾರೆ. ಬನ್ನಿ ದಯವಿಟ್ಟು ಮುಂದೆ ಆಂಜಪ್ಪನವರು ಆಗಮಿಸಬೇಕು. ಧನ್ಯವಾದಗಳು. ಆರೋಗ್ಯೇಶ್ವರವನ್ನು ನೀಡಿ ನೂರು ವರ್ಷಗಳ ಕಾಲ ಬದುಕಲಿ ಅಂತೇಳಿ ಅವರ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಅವರು ಸಹ ಮಗನಿಗೆ ಉತ್ತೇಜನವನ್ನು ನೀಡ್ತಾರೆ. ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನು ಮಾಡು ಎಂತಕ್ಕಂಥ ಒಂದು ಸಲಹೆಯನ್ನು ಕೊಡ್ತಾರೆ. ಅಂದ್ರೆ ಶಿವಾಜಿಗೆ ಜೀಜಾಬಾಯಿ ಯಾವ ರೀತಿ ಮಾರ್ಗದರ್ಶನ ನೀಡಿದೋ ಅದೇ ರೀತಿ ವೀರಪ್ಪನವರಿಗೆ ತಮ್ಮ ತಾಯಿಯಾಗಿರ್ತಕ್ಕಂಥ ಕೃಷ್ಣಮ್ಮನವರು ಮಗನ ಒಂದು ಉತ್ತೇಜನಕ್ಕೆ ಪ್ರೇರಣೆ ಪ್ರೇರಣೆಯನ್ನು ನೀಡ್ತಾ ಇದ್ದಾರೆ. ಅವರಿಗೆ ಸುಮಾರು ಸಾವಿರ ವರ್ಷಗಳ ಕಾಲ ಜೀವಿಸಲಿ ಅಂತ ಹೇಳ್ತಾ ಭಗವಂತನಲ್ಲಿ ನಿಮ್ಮೆಲ್ಲರ ಪರವಾಗಿ ನಾನು ಮತ್ತೆ ಮತ್ತೆ ಪ್ರಾರ್ಥಿಸ್ಕೊಳ್ತೀನಿ.
శ్రీ వెంకటరమణ ఒకసారి మా మురారించరా. దేవాది దేవా వాసుదేవా నీలమేఘ చాముండి నీవే. దేవాది దేవా వాసుదేవా నీలమేఘ చాముండి నీవే. పరమారు గోవింద గో పరమారు గోవింద గోవింద అనచ సకలి హృదయాన సాక్షాత్కరించి శ్రీ వెంకటరమణ ఒకసారి మా మురారించరా, ఒకసారి మా మురారించరా. ఓ నీకోసమెంతో వెతికేనురా శ్రీ వెంకటరమణ, ఒకసారి మా మొర ఆలించరా, ఒకసారి మా మొర ఆలించరా. దేవాతి దేవా వాసుదేవా నీలమేఘ చాముండి నీవే. దేవాతి దేవా వాసుదేవా నీలమేఘ చాముండి నీవే. వెలలేని భోగాలు నీవనుభవించి, ఆ వెలలేని భోగాలు నీవనుభవించి, భక్తుని హృదయాన సాక్షాత్కరించి శ్రీ వెంకటరమణ, ఒకసారి మా మొర ఆలించరా, ఒకసారి మా మొర ఆలించరా. ఓ నీ కోసమెంతో వెతికేనురా శ్రీ వెంకటరమణ, ఒకసారి మా మొర ఆలించరా, ఒకసారి మా మొర ఆలించరా.